ನಮಸ್ಕಾರ, RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ K-SET ಕೀ ಆನ್ಸರನ್ನು ಬಿಟ್ಟಿದ್ದಾರೆ. ಅವುಗಳನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು K-SET key answer ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿ. ಆ ಲಿಂಕ್ ಕ್ಲಿಕ್ ಮಾಡಿದ ನಂತರ ಈ ಪೇಜ್ ಓಪನ್ ಆಗುತ್ತೆ. ಡೈರೆಕ್ಟಾಗಿ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ KEAದವರು ಮೂರು ಆಪ್ಷನ್ಸನ್ನು, ಇದು ಲಿಂಕನ್ನು ಲಿಂಕ್ ಮಾಡಿದ್ದಾರೆ. ಒಂದು ಏನು ಅಂತಂದರೆ ಆಕ್ಷೇಪಣಾ ಲಿಂಕನ್ನು ಕೊಟ್ಟಿದ್ದಾರೆ. ಅಂದರೆ ನೀವೇನಾದರೂ ತಪ್ಪಿತ್ತು ಅಂತಂದರೆ, ಅಬ್ಜೆಕ್ಷನ್ ಹಾಕಬೇಕಾಗಿತ್ತು ಅಂದರೆ ಈ ಲಿಂಕನ್ನು ಕ್ಲಿಕ್ ಮಾಡಿ ಅಬ್ಜೆಕ್ಷನನ್ನು ಹಾಕಬೇಕಾಗುತ್ತೆ. ಇನ್ನೊಂದು ಫೈನಲ್ ಕೀ, ಇದು ಏನು ಕೀ ಆನ್ಸರ್ ಸಲುವಾಗಿ ಒಂದು ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ, ಏನೇನು ಮಾಡಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಇನ್ನು ಮೂರನೇದು ಏನು ಅಂತಂದರೆ ತಾತ್ಕಾಲಿಕ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ನಿಮಗೆ ಯಾರಿಗೆ ತಾತ್ಕಾಲಿಕ ಕೀ ಉತ್ತರ ಬೇಕೋ ಅದನ್ನು ಡೈರೆಕ್ಟಾಗಿ ಈ ಲಿಂಕನ್ನು ಕ್ಲಿಕ್ ಮಾಡಿ. ಓಕೆ, ಈ ಲಿಂಕನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಕೀ ಆನ್ಸರ್ಗಳು ಓಪನ್ ಆಗುತ್ತೆ. ಓಕೆ, ಕೀ ಆನ್ಸರ್ಗಳು ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಸಬ್ಜೆಕ್ಟ್ ಯಾವುದು, ಪೇಪರ್ 1 ಏನಿದೆ ಅಲ್ಲ, ಜನರಲ್ ಪೇಪರು ಲಾಸ್ಟಿಗಿದೆ. ಓಕೆ, ಈ ಲಾಸ್ಟಿಗಿದೆ. ಇದು ಎಲ್ಲರೂ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಸೀರೀಸನ್ನು ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ದು ಯಾವ ಸಬ್ಜೆಕ್ಟ್ ಇದೆ ಆ ಸಬ್ಜೆಕ್ಟನ್ನು ಟಚ್ ಮಾಡಿದ ಸಾಕು, ನಿಮಗೆ ಡೌನ್ಲೋಡ್ ಆಪ್ಷನ್ ಬರ್ತದೆ. ಆ PDFನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ನೋಡ್ಕೋಬೋದು. ಓಕೆ, ಇಲ್ಲಿ ಇನ್ನು ಎರಡನೇದು ಅಂತಂದರೆ ಈ ನೋಟಿಫಿಕೇಷನಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಅವ್ರು ಈ ರೀತಿಯಾಗಿ ಪ್ರಕಟಣೆಯಲ್ಲಿ ಕೊಟ್ಟಿದ್ದಾರೆ. ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಲ್ಲಿ 2ನೇ ತಾರೀಕಿಗೆ ಪರೀಕ್ಷೆಯನ್ನು ನಡೆಸಲಾಗಿತ್ತು. ಈ ಕೀ ಉತ್ತರಗಳನ್ನು ಪ್ರಾಧಿಕಾರ ದಿನಾಂಕ 4ರಂದು ಪ್ರಕಟಿಸಲಾಗಿರ್ತದೆ. ಓಕೆ, ಈ ಪ್ರಕಟಿತ ಕೀ ಉತ್ತರಗಳ ಆಕ್ಷೇಪಣೆಗಳೇನಾದರೂ ಇದ್ದರೆ ನೀವು ಅವರು ವೆಬ್ಸೈಟ್ ಲಿಂಕನ್ನು ಕೊಟ್ಟಿದ್ದಾರೆ. ಓಕೆ, ಈ ವೆಬ್ಸೈಟ್ ಲಿಂಕನ್ನು ಕ್ಲಿಕ್ ಮಾಡಿ, ಅಥವಾ ನೀವೇನು ಮಾಡಬೇಕು, ಆ ಮೇನ್ ಪೇಜಿಗೆ ಹೋಗ್ಕೊಂಡು ಆ ಏನು ಈ ಕೀ ಆನ್ಸರ್ ನೋಡುವಂಥ ಪೇಜಿಗೆ ಹೋಗ್ಕೊಂಡು ಇಲ್ಲಿ ಈ ಲಿಂಕನ್ನು ಸಹಿತ ಕ್ಲಿಕ್ ಮಾಡಿದ್ರು ಸಹಿತ ನಿಮಗೆ ಅದು ಗೊತ್ತು ಸಿಗುತ್ತೆ. ನೀವೇನು ಮಾಡಬೇಕು, ಇಲ್ಲಿ ಕ್ಲಿಕ್ ಮಾಡಿಕೊಂಡು 6/11 ಅಂದರೆ ಜಸ್ಟ್ 2 ದಿನ ಮಾತ್ರ ಟೈಮ್ ಕೊಟ್ಟಿದ್ದಾರೆ. 6/11/2025ರ ಸಂಜೆ 7 ಎಷ್ಟು ಸಂಜೆ 3 ಗಂಟೆಯೊಳಗಾಗಿ, ಓಕೆ, 3 ಗಂಟೆಯೊಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಆಕ್ಷೇಪಣೆ ಸಲ್ಲಿಸಬೇಕು. KEAದವರು ಇಷ್ಟು ಬೇಗ ಯಾಕೆ ಮಾಡಿದ್ರು ಗೊತ್ತಿಲ್ಲ, ಜಸ್ಟ್ ಒಂದು 2 ದಿನ ಮಾತ್ರ ಕೊಟ್ಟಿದ್ದಾರೆ. ಇನ್ನೂ ಒಂದು 3-4 ದಿನ ಕೊಡಬೇಕಾಗಿತ್ತು, ಯಾಕಂದರೆ PDF files ಎಲ್ಲ ಗೊತ್ತಾಗಬೇಕಾಗುತ್ತೆ. ಸಬ್ಜೆಕ್ಟ್ ವೈಸ್ ಕೊಟ್ಟಿದ್ದಾರೆ. ಈ ಸಬ್ಜೆಕ್ಟ್ ಕೋಡನ್ನು ಬಳಸ್ಕೊಂಡು ನೀವು ಹಾಕಿ ಅಂತೇಳಿ. ಆಕ್ಷೇಪಣೆ ಸಲ್ಲಿಸಬೇಕಾಗಿದ್ದು ಸಂದರ್ಭದಲ್ಲಿ ನೀವೇನು ಮಾಡಬೇಕು, ಪತ್ರಿಕೆ ವಿವರವನ್ನು ಕೊಡಬೇಕು, ಯಾವ ಪತ್ರಿಕೆ ಯಾವ ಕೋಡು ಅನ್ನೋದನ್ನು ಕೊಡಬೇಕು, ವಿಷಯ ಕೊಡಬೇಕು, ಪರೀಕ್ಷಾ ದಿನಾಂಕ, ವರ್ಷನ್ ಕೋಡನ್ನು ಕೊಡಬೇಕು, ಪ್ರಶ್ನೆ ಸಂಖ್ಯೆ ಕೊಡಬೇಕು, ಪೂರಕ ದಾಖಲೆಗಳು PDF ಅಲ್ಲಿ ಇರಬೇಕು ಅಂತ ಕೊಡ್ತಾರೆ. ಪೂರಕ ದಾಖಲೆಗಳು ಅಂತಂದರೆ ಅದಕ್ಕೆ ಸರಿಯಾದಂಥ ಆಕ್ಷೇಪಣೆಗೆ ಸಮಂಜಸವಾದಂಥ ಬುಕ್ಗಳು, ಆಲ್ಮೋಸ್ಟ್ ಅಲ್ಲಿ ಗೌರ್ಮೆಂಟ್ ಬುಕ್ಸ್ಗಳಿಂದವಲ್ಲ ಅವು ಸಮಂಜಸವಾದಂಥ ಬುಕ್ಗಳು. ನೀವು ಯಾವ ಬುಕ್ಕನ್ನು ಓದಿದ್ದೀರಿ ಅದನ್ನು ಸಹಿತ ಅಲ್ಲಿ ಕೊಡ್ತಾ ಬರ್ರಿ. ನೆಕ್ಸ್ಟ್ ಇದಕ್ಕೇನಂತಾರೆ, ಪ್ರತಿ ಆಕ್ಷೇಪಣೆ ಅಂದರೆ ಒಂದು ಪ್ರಶ್ನೆಗೆ 50 ರೂಪಾಯಿ. ಓಕೆ, 50 ರೂಪಾಯಿ ಅಂತೆ ನೀವೇನು ಮಾಡಬೇಕಾಗುತ್ತೆ, ಪೇ ಮಾಡಬೇಕಾಗುತ್ತೆ. ಇವುಗಳನ್ನು ಯಾವುದೇ ರೀತಿಯಾಗಿ ವಾಪಸ್ ಕೊಡೋದಿಲ್ಲ. ಪ್ರಶ್ನೆ ಸಂಖ್ಯೆ ಅಥವಾ ವರ್ಷನ್ ಕೋಡ್ ನಮೂದಿಸದೇ ಇರುವ ಅಪೂರ್ಣ ಮಾಹಿತಿ, ಏನಾದರೂ ಅಪೂರ್ಣ ಮಾಹಿತಿ ಇತ್ತಂದರೆ ಅದನ್ನು ನಾವು ವಾಪಸ್ ದುಡ್ಡು ಕೊಡೋದಿಲ್ಲ, ಪರಿಗಣಿಸುವುದಿಲ್ಲ ಅಂತ ಹೇಳ್ತಾರೆ. ವಿಷಯ ತಜ್ಞರೇನು ತೀರ್ಮಾನವೇ ಅಂತಿಮ ತೀರ್ಮಾನ. ನೀವು ಏನೇ ಮಾಡಿರಿ, ವಿಷಯ ತಜ್ಞರು ಏನು ಫೈನಲ್ ಕೀ ಅಂತಾರೆ ಕೊಡ್ತಾರೆ, ಅದನ್ನು ಫೈನಲ್ ಕೀ ಆನ್ಸರ್ ಅಂತೇಳಿ ಕನ್ಸಿಡರ್ ಮಾಡ್ತಾ ಬರ್ತೀವಿ ಅಂತ ಕೊಡ್ತಾರೆ. ಹೀಗಾಗಿ ಬೇಗ ಬೇಗ 6ನೇ ತಾರೀಕಿದೆ, 6ನೇ ತಾರೀಕಿನ 3 ಗಂಟೆ ಒಳಗಾಗಿ ನೀವೇನು ಮಾಡಬೇಕು, ಏನು ಮಾಡಿರಿ, ಆಕ್ಷೇಪಣೆಗೆ ಈ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಸಲ್ಲಿಸ್ಬೋದು. Okay, thank you.